ಡೇಸ್ ಪಕ್ಕ ಹೊಸ ಪ್ರತಿಭೆ. ಕೂಲಂಕುಷವಾಗಿ ಸಂವಿಧಾನದ ಬಗ್ಗೆ ಮತ್ತು ನರಗುಂದ ಸ್ಟೋರಿ ಬಗ್ಗೆ, ಸಾಮಾಜಿಕ ಹೋರಾಟಗಾರರಿಗೆ ಏನು ದಕ್ಕಬೇಕೋ, ಸಾಮಾಜಿಕ ಜನತೆಗೆ ಸಾಮಾಜಿಕವಾಗಿ ದ- ದೊರಕುವಂಥ ಸ್ಕ್ರಿಪ್ಟ್ ಕರ್ಣನವರು ಮಾಡಿದ್ದಾರೆ. ರಾಕೇಶ್ ಅವರು ಹೊಸ ಪ್ರತಿಭೆ. ಹಂಡ್ರೆಡ್ ಡೇಸ್ ಓಡೋದಂತೂ ಸದಸ್ಯ. ಕನ್ನಡಿಗರ ಮನಸ್ಸು ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ಲುತ್ತೆ.
ಚೆನ್ನಾಗೈತಲ್ಲ ಮೂವಿ?
ಚೆನ್ನಾಗಿತ್ತು ಬ್ರೋ.
ಏನ್ ಇಷ್ಟ ಆಯ್ತು?
ಬ್ರೋ, ಅದು ಫೈಟಿಂಗು ಚೆನ್ನಾಗೈತೆ, ಎಲ್ಲ ಚೆನ್ನಾಗೈತೆ.
ಮೇಡಮ್, ಹೇಗಿತ್ತು ಮೂವಿ? ಏನ್ ಇಷ್ಟ ಆಯ್ತು ನಿಮಗೆ?
ಸೂಪರ್ ಸೂಪರ್, ಅದ್ಭುತವಾಗಿ ತೋರಿಸಿದ್ದಾರೆ. ನಮ್ಮ ಕಾನೂನನ್ನ ಯಾವ ಥರ ಹಳೆ ಕಾಲದಲ್ಲಿ ಹಳಬರಿಗೆ ಯಾವ ಥರ ಹಿಂಸೆ ಕೊಟ್ಟಿದ್ದಾರೆ ಅನ್ನೋದನ್ನ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಪ್ರವೀಣ್ ಸರ್ ಆಗ್ಬೋದು ಮತ್ತು ರಾಕೇಶ್ ಅವರು ಆಗ್ಬೋದು, ಆ್ಯಕ್ಟಿಂಗ್ ಸಖತ್ತಾಗಿ ಮಾಡಿದ್ದಾರೆ. ನಮ್ಮ ಕನ್ನಡಿಗರ ಸಿನಿಮಾ ದಯವಿಟ್ಟು ಎಲ್ಲ ಕನ್ನಡಿಗರು ಬಂದು ನೋಡ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ. Thank you. Super.
ಚೆನ್ನಾಗಿತ್ತು.
Super super.
ಹೇಗನ್ನಿಸ್ತು ಸಿನಿಮಾ?
ಸೂಪರ್ ಐತೆ ಸರ್.
ಅಣ್ಣ, ಹೇಗೆ?
ಸೂಪರ್ ಆಗಿದೆ. ಕಾನೂನು ಬಗ್ಗೆ ತಿಳ್ಕೊಂಡ್ ಚೆನ್ನಾಗಿದೆ ಇದು. ಕಾನೂನು ಬಗ್ಗೆ ತಿಳ್ಕೊಬೋದು. ಕಾನೂನು ಬಹಳಷ್ಟು
ಸೂಪರ್ ಆಗಿದೆ. ಸೂಪರ್, ಚೆನ್ನಾಗಿ, ಭಾಳ ಚೆನ್ನಾಗಿದೆ.
ನೋಡ್ಬೋದು, ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ.
ಸಿನಿಮಾ ತುಂಬ ಚೆನ್ನಾಗಿತ್ತು. ನಮ್ಮ ಕನ್ನಡಕ್ಕೆ ಇದೊಂದು ಹೊಸ ಕತೆ. ಆ್ಯಕ್ಚುಲಿ ಈ ಥರ ಕತೆ ಬಂದಿರೋದ್ರಿಂದ ನಮ್ಗೆ ತುಂಬ ಖುಷಿ ಆಗ್ತಿದೆ. ಆಮೇಲೆ ಇದರಲ್ಲಿ ಒಂದು ಒಳ್ಳೆ ಸಂದೇಶ ಏನಂದರೆ, ಈ ಕಾನೂನು ಮುಂದೆ ಯಾವ ಯಾವ ಶ್ರೀಮಂತಿಕೆನೂ ನಡೆಯಲ್ಲ, ಆ ಕಾನೂನು ಮುಂದೆ ಎಲ್ಲರೂ ಸಮ ಅಂತ ಒಂದು ಅಂಬೇಡ್ಕರ್ ಅವ್ರ ಲೈನ್ನ ಒಂದು ಪರ್ಟಿಕ್ಯುಲರ್ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. All the best Dheera Bhagat Roy team. ಎಲ್ರಿಗೂ ಒಳ್ಳೇದಾಗಲಿ. ಇಂಥ ಸಿನಿಮಾಗಳು ನಮ್ಮ ಕನ್ನಡದಲ್ಲಿ ಇನ್ನೂ ಬರಬೇಕು ಅಂತ ನಾನು ಇಷ್ಟಪಡ್ತೀನಿ. Thank you so much.
ಕಳೆದ ವರ್ಷ ಇದೇ ಟಾಪಿಕ್ ಇಟ್ಕೊಂಡು ಕಾಟೇರ ಬಂದಿತ್ತು.
ಹಾಂ.
ಈ ವರ್ಷನೂ ಅದೇ ಟಾಪಿಕ್ ತಗೊಂಡ್ಬಂದಿದ್ದು, ಏನಂತ?
ಇಲ್ಲ ಇಲ್ಲ ಕಾಟೇರಕ್ಕೂ ಇದಕ್ಕೂ ಅಷ್ಟು ಅಷ್ಟು ಸಿಮಿಲಾರಿಟಿ ಇಲ್ಲ. ಇದು ಅದು ತುಂಬ ಡಿಫ್ರೆನ್ಸ್ ಇದೆ. ಅದರಲ್ಲಿ ಒಬ್ಬ ವ್ಯಕ್ತಿ ಊರಿಗೋಸ್ಕರ ಹೋರಾಡಿದ್ರೆ, ಇಲ್ಲಿ ಈ ಇದ್ರ ಇವ್- ಇಲ್ಲೂ ಆ ನಾಯಕ ಊರಿಗೋಸ್ಕರ ಹೋರಾಡ್ತಾನೆ. ಬಟ್ ಕಂಟೆಂಟ್ ಬೇರೆ ಇದೆ, ಬೇರೆ ಕಾರಣಕ್ಕೋಸ್ಕರ ಹೋರಾಡ್ತಾರೆ.
ಕರ್ನಾಟಕ ಜನ ಬಂದು ನೋಡಬೇಕು ಅಂತ.
ಖಂಡಿತ ಖಂಡಿತ ನೋಡಿದ್ರೆ ಎಲ್ರಿಗೂ ಇಷ್ಟ ಆಗುತ್ತೆ ಈ ಮೂವಿ.
ಚೆನ್ನಾಗಿದೆ. ಆ, ನನ್ನ ಆತ್ಮೀಯ ಸ್ನೇಹಿತ ರಾಕೇಶ್ ದಳವಾಯಿ ಅವರು ತುಂಬ ಚೆನ್ನಾಗಿ ಚಿತ್ರವನ್ನು ನಟನೆ ಮಾಡಿದ್ದಾರೆ. ಹಾಗೂ ಎಲ್ಲ ಚಿತ್ರತಂಡಕ್ಕೆ ಶುಭವಾಗಲಿ. ಹಾಗೂ ಒಂದು ಸಮಾಜದ ಸಮಾನತೆ ಮತ್ತು ಸುಧಾರಣೆಗೋಸ್ಕರ ಹಾಗೂ ಹಿಂದೆ ನಡೆದಿರುವಂಥ ಘಟನೆಗಳು, ಮ- ಮಹತ್ವವಾದಂಥ ಮಾಹಿತಿಗಳನ್ನು ಯುವ ಇಂದಿನ ಯುವ ಪೀಳಿಗೆಗೆ ಹೆಚ್ಚು ಮಾಹಿತಿಯನ್ನು ನೀಡುವುದರ ಮುಖಾಂತರ ಇವತ್ತಿನ ಯುವ ಪೀಳಿಗೆಗೆ ಒಂದು ಸಂದೇಶವನ್ನು ರವಾನಿಸಿದ್ದಾರೆ. ಸಮಾಜದ ಸಮಾನತೆ ಮತ್ತು ಸುಧಾರಣೆಗಾಗಿ ಈ ಒಂದು ಮೂವಿ ತುಂಬ ಉತ್ತಮವಾಗಿ ಮೂಡಿಬಂದಿದೆ. ಮತ್ತು ಮಾಹಿತಿಗಾಗಿ ಎಲ್ಲ ಯುವ ಪೀಳಿಗೆಗಳು ಈ ಮೂವಿ ಬಂದು ನೋಡಬೇಕೆಂದು ಅವರಲ್ಲಿ ಮನವಿ ಮಾಡ್ತೇನೆ.
ಒಳ್ಳೆ ಮೆಸೇಜ್ ಇದೆ, ಎಲ್ಲರಿಗೂ ನೋಡ್ಬೋದು ಫಿಲಮ್.
ಏನ್ ಇಷ್ಟ ಆಯ್ತು?
ಸ್ಟೋರಿ ಚೆನ್ನಾಗಿದೆ ಆ್ಯಕ್ಚುಲಿ, ಎಲ್ಲರಿಗೂ ಹೆಲ್ಪ್ ಆಗೋ ಥರ ಇದೆ. Thank you.
ಧೀರಾ ಭಗತ್ ರಾಯ್ ಅಂತ ಹೇಳ್ಬಿಟ್ಟು ಈ ಮೂವಿ ಬರೋಕ್ಕಿಂತ ಮುಂಚೆ ತುಂಬಾ ಮಂದಿ ಸ್ವಲ್ಪ ಫೇಸ್ಬುಕ್ಕಲ್ಲೆಲ್ಲ ಕಮೆಂಟ್ಸ್ ನೋಡಿದ್ದೆ, ಫ್ರೀ ಟಿಕೆಟ್ ಇದ್ರೂ ಹೋಗಲ್ಲ ಅದು ಏನಂತ. ಆಮೇಲೆ ಕೆಲವೊಂದು ಡೌಟ್ಗಳಿತ್ತು ಜಾತಿ ಬಗ್ಗೆ ಏನು ತಾರತಮ್ಯ. ನಿಮ್ಗೇನಾದ್ರೂ ರಿಯಲ್ ಆಗಿ ತಾರತಮ್ಯ ಜಾತಿ ಬಗ್ಗೆ ಏನಾದ್ರೂ ಡೌಟ್ ಇತ್ತು ಅಂತಂದ್ರೆ ಈ ಫಿಲ್ಮ್ ನೋಡಿ ತುಂಬಾ ಕ್ಲಾರಿಟಿ ಸಿಗುತ್ತೆ. ಆಮೇಲೆ ಅವತ್ತಿನ ಕಾಲದಲ್ಲಿ ಯಾಕೆ ನಾನು ತುಂಬಾ ಸಲ ನನ್ನ ಪರ್ಸನಲ್ ಆಗಿ ನಾನು ಎಷ್ಟೋ ಸಲ ಅನ್ಕೋತಾ ಇದ್ದೆ, ಇದು ಯಾಕೆ ಇವ್ರಿಗೆ ಈ ತರ ಫೆಸಿಲಿಟಿಗಳು ಯಾಕೆ ಬೇಕಿತ್ತು, ಈ ತರ ಎಲ್ಲ ಏನಕ್ಕೆ ರಿಯಲ್ ಆಗಿತ್ತಾ ಇಲ್ಲ ಇವ್ರಿಗೆ ಮಾತ್ರ ಏನಕ್ಕೆ ಇಷ್ಟೊಂದು ಎಷ್ಟೆಷ್ಟು ಫೆಸಿಲಿಟಿಗಳು. ಬಟ್ ಅದಕ್ಕೆ ಕಾರಣ ಏನು ಅಂತ ಈ ಫಿಲಮ್ ನೋಡಿದ ಮೇಲೆ ತುಂಬಾ ಚೆನ್ನಾಗಿ ಅರ್ಥ ಆಯ್ತು. ತುಂಬಾ ಚಂದವಾಗಿ ನೀಟಾಗಿ ಕಟ್ಕೊಟ್ಟಿದ್ದಾರೆ ಡೈರೆಕ್ಟ್ರು. ಅದು ಏನ್ ನನ್ಗೆ ಸರ್ಪ್ರೈಸ್ ಏನಂದ್ರೆ ಕನ್ನಡ ಫಿಲ್ಮು ಎಲ್ಲೂ ಇದಾಗ್ತಾ ಇಲ್ಲ. ಅಂದ್ರೆ ಇವತ್ತು ಇದೇ ಎಸ್ ಸಿ ರೋಡಲ್ಲಿ ನಾಲ್ಕು ಥಿಯೇಟ್ರಲ್ಲಿ ಬೇರೆ ಯಾವುದೋ ಒಂದು ಫಿಲಮ್ದು ಹಾವಳಿ ನಡೀತಾ ಐತೆ, ಅಂಥದ್ರಲ್ಲಿ ಒಂದು ದೊಡ್ಡ ಫಿಲಮ್ಗೆ ಕನ್ನಡ ಫಿಲಮ್ಗೆ ಒಂದು ಜಾಗ ಸಿಕ್ಕಿದ್ದು ಖುಷಿ ಆಯ್ತು. ದಯವಿಟ್ಟು ಕನ್ನಡಿಗರು ದೊಡ್ಡ ಮನಸ್ಸು ಮಾಡ್ಬಿಟ್ಟು ಬನ್ನಿ. ಜಾತಿ ಅದು ಇದು ಅಂತ ಏನೋ ನೀವು ಅದು ಮನೇಲಿ ಇಟ್ಕೊಳ್ಳಿ, ಫಸ್ಟ್ ಬಂದು ನೋಡಿ ಏನಕ್ಕದು ಆಯ್ತು ಅನ್ನೋದನ್ನ ತುಂಬಾ ಕ್ಲಾರಿಟಿ ಆಗಿ ಕೊಟ್ಬಿಟ್ಟು ಡೈರೆಕ್ಟರ್ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ, ಚೆನ್ನಾಗಿದೆ.
ಓಕೆ, ಕೇಳ್ಕೊಂಡು ಅದೇ ರೀತಿ ಏನಾದ್ರು ಹವಾ ಮಾಡ್ತಾ ಇದೆಯಾ?
ಹಾ ಸರ್, ಕಾಟೇರ ಬಂದ್ಬಿಟ್ಟು ಇವತ್ತು ಏನಾಗ್ಬಿಟ್ಟಿದೆ ಅಂತಂದ್ರೆ ಇವತ್ತು ಪುಷ್ಪನು ಬಂತು, ಏನಾಗಿದೆ ಐವತ್ತು ಕೋಟಿ ಅದು ಪಬ್ಲಿಸಿಟಿಗೆ ಅಂತ ಎತ್ತಿಡ್ತಾ ಇದ್ದಾರೆ. ಸಣ್ಣ ಪುಟ್ಟ ಫಿಲ್ಮ್ಗೆ ಐವತ್ತು ಕೋಟಿ ಅದೆಲ್ಲ ಎತ್ತಿಡೋದೆಲ್ಲ ಕನ್ಸಿನ ಮಾತು, ಏನಕ್ಕೆ ಪಬ್ಲಿಸಿಟಿಗೆ. ಇವಾಗ ಅದರಿಂದ ಇಲ್ಲಿ ಎಲ್ಲರ ಬಾಯಲ್ಲಿ ಪುಷ್ಪ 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 ಅಂದಾಗ ಅದು ನೋಡಕ್ ಹೋಗ್ತಾರೆ. ಕಾಟೇರದು ಏನಂತಂದ್ರೆ ಒಬ್ರು ಸ್ಟಾರು, ಇವಾಗ ಇವ್ರಂದ್ರೆ ಇವಾಗ ಫಸ್ಟ್ ಬರ್ತಾ ಇದ್ದಾರೆ ಜನ, ಅಷ್ಟೊಂದು ತಲೆ ಕೆಡ್ಸ್ಕೊಳ್ಳ. ನಾನ್ ಜನರಿಗೆ ಹೇಳೋದಿಷ್ಟೇ, ಹೊಸಬ್ರಂತ ಅನ್ಕೊಳಕ್ ಹೋಗ್ಬೇಡಿ, ಫಸ್ಟ್ ಮೂವಿ ಬಂದು ನೋಡಿ. ಜಾತಿ ಬಗ್ಗೆ ವರ್ಣ ಭೇದ ಬಗ್ಗೆ ಏನ್ ನಿಮ್ಗೆ ಡೌಟ್ ಇದೆ ಅದನ್ನ ಕ್ಲಾರಿಟಿ ಬೇಕಾ ಬನ್ನಿ ಮೂವಿ ನೋಡಿ, ಅದ್ರಲ್ಲಿ ಕ್ಲಾರಿಟಿ ಸಿಗುತ್ತೆ. ಆದ್ರೆ ಕಾಟೇರ ಒಂದು ಸ್ಟೋರಿ ಅದೊಂದು ಬೇರೆ ತರ ಹೋಗುತ್ತೆ, ಇದ್ರ ಸ್ಟೋರಿ ಇನ್ನು ನೆಕ್ಸ್ಟ್ ಲೆವೆಲ್ ಹೋಗುತ್ತೆ. ಕಂಪ್ಯಾರಿಸಮ್ ಅಂತಲ್ಲ, ಆದ್ರೆ ಖಂಡಿತವಾಗ್ಲೂ ಪ್ರತಿಯೊಬ್ಬ ಕನ್ನಡಿಗ ನೋಡ್ಬೇಕಾಗಿರೋ ಫಿಲ್ಮು. ನೀವು ನೋಡಿಲ್ಲ ಅಂತಂದ್ರೆ ಇನ್ನೊಬ್ರು ನೋಡ್ತಾರ? ನಾನು ಹೇಳೋದೊಬ್ಬ ಕನ್ನಡಿಗನ್ಗೆ ಡೌಟ್ ತುಂಬಾ ಇರುತ್ತಲ್ಲ, ಡೌಟ್ ಕ್ಲಿಯರ್ ಮಾಡ್ಬೇಕಂದ್ರೆ ಬನ್ನಿ ಸರ್, ಚೆನ್ನಾಗಿದೆ ಸರ್, ಖಂಡಿತ ಬನ್ನಿ ಸರ್.
ಓಕೆ, ಏನ್ ಹೇಳ್ತೀರಾ?
ಹೇಳೋದಿಷ್ಟೇ. ಆಮೇಲೆ ನನ್ಗೆ ಖುಷಿ ಆಗಿದೆ ಅಂತಂದ್ರೆ ಅವರು ಹೊಸಬ ಅಂತ ಅನ್ಕೊಂಡೆ ಹೀರೋನ, ಏನ್ ಸರ್ ಆಕ್ಟಿಂಗ್ ಹಂಗ್ ಮಾಡ್ಬಿಟ್ಟವ್ರೆ, ಅರಿದು ಕುಡಿದ್ ಬಿಟ್ಟವ್ರಲ್ಲ, ಆಕ್ಟಿಂಗ್ ಅನ್ಸ್ತಾ ಇತ್ತು ಇಲ್ಲ ರಿಯಲ್ ಆಗಿ ನನ್ನ ಪಕ್ಕದಲ್ಲೇ ಇದು ನಡೀತಾ ಇತ್ತ ಅಂತ ಅನಿಸ್ತಾ ಐತೆ. ಆಕ್ಟಿಂಗ್ ವಾಸ್ ನೆಕ್ಸ್ಟ್ ಲೆವೆಲ್ ಇಲ್ಲ ಬಿಡಿ, ಸಕ್ಕದಾಗಿದೆ, ನಿಜವಾಗ್ಲೂ ಖುಷಿ ಆಯ್ತು. ಆಕ್ಟಿಂಗ್ ಅಂತೂ ನಂಗೆ ಯಾವ ಲೆವೆಲ್ ಅಲ್ಲಿ ಖುಷಿ ಆಯ್ತು ಅಂತಂದ್ರೆ ಅವ್ರೇನೋ ಇಲ್ಲೇ ಪಕ್ಕದಲ್ಲೇ ಏನೋ ಒಂದು ನಡೀತಾ ಐತೆ, ನನ್ನ ಎದುರುಗಡೆ ನಡೀತಾ ಐತೆ ಅನ್ನೋ ಲೆವೆಲಲ್ಲಿ ಫೀಲ್ ಮಾಡ್ಕೊಂಡಿದ್ದೀನಿ. ಕನ್ನಡಿಗರ ಅದನ್ನೇ ಹೇಳ್ತಾ ಇದ್ದೀನಿ. ಹಳೆತು ಅದು ಇದು ಟಿಕೆಟ್ ಕೊಟ್ಟರು ಬರಲ್ಲ, ಜಾತಿ ಭೇದ ಅದೆಲ್ಲ ಬಿಟ್ಬಿಟ್ಟು ಏನಕ್ಕಾಗಿದೆ ಅನ್ನೋ ಒಂದು ಸ್ಟೋರಿ ನಿಮ್ಗೆ ಮನ ಮುಟ್ಬೇಕಂದ್ರೆ ಬಂದು ನೋಡಿ ಸರ್, ಇಷ್ಟೇ ಹೇಳೋದು ನಾನು.
ಎಲ್ಲರಿಗೂ ಜೈ ಭೀಮ್, ಜೈ ರಾಜರಾಜೇಶ್ವರಿ. ಇವತ್ತು ಒಂದು ಅದ್ಭುತವಾದ ಮೂವಿ ರಿಲೀಸ್ ಆಗಿದೆ, ನಾನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ತಮಿಳ್ನಾಡಲ್ಲಿ ಜೈ ಭೀಮ್ ಅನ್ನೋ ಒಂದು ಮೂವಿ ಬಂತು, ಸೂರ್ಯ ಅವ್ರದ್ದು, ಎಲ್ಲರೂ ನೋಡಿರ್ಬೇಕು, ಅದು ತುಂಬಾ ಹಿಟ್ಟಾಯ್ತು. ಅದೇ ಮುಖೇನ ಕನ್ನಡದಲ್ಲಿ ಧೀರಾ ಭಗತ್ ರಾಯ್ ಅನ್ನೋ ಒಂದು ಮೂವಿ ಇವತ್ತು ರಿಲೀಸ್ ಆಗಿದೆ. ಇದನ್ನ ಪ್ರತಿ ಒಬ್ರು ಕೂಡ, ಎಲ್ಲ ಸಮುದಾಯದವರು ಕೂಡ ನೋಡ್ಬೇಕು. ಏನು ಒಂದು ವರ್ಗ ಹೇಳ್ತಿದೆ, ಇದು ಕೆಳ ಕೆಳ ಸಮುದಾಯದವರು ಪರವಾಗಿ ಮಾಡಿರತಕ್ಕಂಥ ಮೂವಿ ಅಂತ ಏನ್ ಹೇಳ್ತಿದೆ, ಇದು ಫಸ್ಟ್ ಆಫ್ ಆಲ್ ತಪ್ಪು. ಯಾಕೆ ಈ ಮಾತನ್ನ ಹೇಳ್ತೀನಿ, ಫಸ್ಟ್ ಆಫ್ ಆಲ್ ಬಂದು ಮೂವಿ ನೋಡಿ, ಅದ್ರಲ್ಲಿ ಯಾರ ಪರ ಮಾತ್ ಮಾಡಿದ್ದಾರೆ ಅನ್ನೋದನ್ನ ನೋಡಿ ನಿಮ್ಮ ವಿಮರ್ಶೆನ ಹೇಳ್ಬೇಕು. ಅದ್ಬಿಟ್ಟು ಒಂದು ವರ್ಗನ ಕಂಡಮ್ ಮಾಡೋದಾಗ್ಲಿ, ಇನ್ನೊಂದು ಆ ವರ್ಗನ ಇನ್ನೊಂದು ಮತ್ತೊಂದು ಮಾಡೋದಾಗ್ಲಿ ತಪ್ಪು. ತುಂಬಾ ಚೆನ್ನಾಗಿದೆ, ತುಂಬಾ ಎಲ್ಲಾರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಏನು ನಿನ್ನೆ ಎಲ್ಲ ನಮ್ಮ ಕ ಸ್ವಾಭಿಮಾನ ಇಲ್ಲದೆ ಇರೋ ಕನ್ನಡಿಗರು ಹೇಗೆ ಪುಷ್ಪ ಅನ್ನೋ ಹೊರ ರಾಜ್ಯದ ಮೂವಿನ ಹೊಗಳಿದ್ರಲ್ಲ, ನಿಮ್ಗೆಲ್ಲ ಒಂದ್ ಸ್ವಲ್ಪನಾದ್ರೂ ಸ್ವಾಭಿಮಾನ ಅನ್ನೋದಿದ್ರೆ ನಮ್ಮ ಒಂದು ಕನ್ನಡ ಸಿನಿಮಾ ಥಿಯೇಟರ್ ಅಲ್ಲಿ ಬಂದು ರಿಲೀಸ್ ಆಗಿದೆ. ಇದಕ್ ಫಸ್ಟ್ ಬಂದು ಸ್ವಾಭಿಮಾನದಿಂದ ನೋಡಿ ಗೆಲ್ಸಿ. ಪರಭಾಷಿಕರನ್ನ ಹೊಗಳೋದ್ರಲ್ಲಿ ನೀವೆಲ್ಲರೂ ಸೀಮಿತರಾಗಿರೋ ಫಸ್ಟು ನಮ್ಮ ಹೆತ್ತ ತಾಯಿ, ಆಮೇಲೆ ಪಕ್ಕದ ಮನೆ ಚಿಕ್ಕಮ್ಮ. ಅಷ್ಟು ಕಾಮನ್ ಸೆನ್ಸ್, ಅಷ್ಟು ದಡ್ರಾಗಿ ನೀವು ಯೋಚನೆ ಮಾಡ್ತೀರಾ ಅಂದ್ರೆ ಇದರಿಂದಾನೇ ಗೊತ್ತಾಗ್ತಿದೆ. ಒಳ್ಳೆ ಮೂವಿ ಮಾಡಿದರೆ, ಆಮೇಲೆ ಈ ಮೂವಿಲಿ ಒಳ್ಳೆ ಕತೆ ಇದೆ, ಒಳ್ಳೆ ಸ್ಕ್ರೀನ್ ಪ್ಲೇ, ಒಳ್ಳೆ ಕ ಒಂದು ಮೆಸೇಜ್ ಇದೆ. ಒಂದು ವರ್ಗಕ್ಕೆ ಏನು ಮೆಸೇಜ್ ಕೊಡಬೇಕು ಅನ್ನೋ ಒಂದು ಸಂದೇಶ ಕೊಡ್ತಿ ಕೊಡಕ್ ಹೊರಟಿದ್ದಾರೆ. ಅದ್ಭುತವಾದ ಸಂದೇಶ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ದಿರಕ್ಕಂತ ಸಂವಿಧಾನವನ್ನ ಅದ್ಭುತವಾಗಿ ಒಂದು ವರ್ಗ, ಪ್ರತಿಯೊಬ್ಬ ಸಮುದಾಯನು ಯಾವ ರೀತಿ ಅದನ್ನ ಉಪಯೋಗಿಸ್ಕೋಬೇಕು, ಯಾವ ರೀತಿ ಅದನ್ನ ಅನ್ವಯಿಸ್ಕೋಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಹಾಗೆ ಭೂಮಿ ಆ ಉಳಿಯವನೇ ಭೂಮಿ ಒಡೆಯ ಅಂತ ಅವಾಗ ಏನ್ ಬಂದಿತ್ತು, ಅದ್ರಲ್ಲಿ ಯಾವ ರೀತಿ ಎಲ್ಲ ಸಮಸ್ಯೆ ಆಯ್ತು, ಯಾವ ರೀತಿ ಎಲ್ಲ ಅದರಿಂದ ಯಾವ್ಯಾವ ವರ್ಗಗಳು ಅದರಿಂದ ದಾರಿ ತಪ್ಪಿತು, ಯಾವ ರೀತಿ ಕೊಲೆಗಳಾಯ್ತು, ಇದೆಲ್ಲನ ಪಿನ್ ಟು ಪಿನ್ ತುಂಬಾ ಅದ್ಭುತವಾಗಿ ಚಿತ್ರದಲ್ಲಿ ಚಿತ್ರಿಸಿದ್ದಾರೆ. ದಯವಿಟ್ಟು ಇಂಥ ಫಿಲಮ್ಗಳಿಗೆ ಬಂದು ಪ್ರೋತ್ಸಾಹ ಕೊಡಿ. ಯಾವ್ದೋ ಪುಷ್ಪ ಅಂತೆ ಅದಂತೆ ಇದೆ, ಹೊರ ರಾಜ್ಯನ ಬೆಳ್ಸೋದ್ನ ಫಸ್ಟ್ ನಿಲ್ಸಿ. ಫಸ್ಟ್ ನಿಮ್ ಮನೆನ ನೀವ್ ಬೆಳೀರಿ, ಆಮೇಲೆ ಹೊರ್ಗಡೆ ಅವ್ರನ್ನ ಹೊಗಳ್ರಿ. ನಿನ್ನೆ ಎಲ್ಲ ಕಮೆಂಟ್ಸ್ ಮಾಡ್ಕೊಂಡ್ ಕೂತಿದ್ರಲ್ಲಪ್ಪ, ಅವ್ರಿಗೆಲ್ಲ ಒಂದೇ ಮಾತು ಹೇಳೋದು, ನೀವೆಲ್ಲ ನಿಜವಾದ ಕನ್ನಡಿಗರಾಗಿದ್ರೆ ಕನ್ನಡದಲ್ಲಿ ಕಮೆಂಟ್ಸ್ ಮಾಡುವಾಗ ಫಸ್ಟ್ ಮೂವಿ ಬಂದು ನೋಡಿ ಚೆನ್ನಾಗೈತೆ ಚೆನ್ನಾಗಿಲ್ಲ ಅನ್ನೋದು ಆಮೇಲೆ ವಿಮರ್ಶನೆ ಕೊಡ್ಬೇಕು. ಅದ್ ಬಿಟ್ಬಿಟ್ಟು ಬಂದಿದ್ದೇನೆ ಮೂವಿ ಒಂದು ವರ್ಗಕ್ಕೆ ಸೇರ್ಸಿದ್ದು ಅಂತ ನೀವೇ ಒಂದು ಸಪ್ರೇಟ್ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಮೂವಿ ಚೆನ್ನಾಗಿಲ್ವಾ? ಚೆನ್ನಾಗಿಲ್ಲ. ಚೆನ್ನಾಗಿದ್ಯಾ? ಚೆನ್ನಾಗಿದೆ. ಅದನ್ನ ವಿಮರ್ಶನೆ ಮಾಡ್ಬೇಕು ಅಂತ ಈ ಮುಖಾಂತರ ಹೇಳ್ತಿದ್ವಿ.